ಹರೇ ಕೃಷ್ಣ. ನಮಸ್ತೆ ಸ್ನೇಹಿತರೆ, welcome back to my YouTube channel. Day ತ್ರೀನ special ಏನಪ್ಪ ಅಂತಂದರೆ ಬಿಸಿಬೇಳೆ ಬಾತು. ಏನು ಮೇಡಮ್, ನೋ ರೈಸ್ ಚಾಲೆಂಜ್ ಅಂತ ಹೇಳಿ ನೀವಿಲ್ಲಿ ಬಿಸಿಬೇಳೆ ಬಾತನ್ನ ಮಾಡ್ತಾಯಿದ್ದೀರಾ ಅಂತ ಇದ್ದೀರಾ? ಎಸ್, ಆಲ್ರೆಡಿ ನಿಮಗೆ ತಮ್ಲೈನ್ ನೋಡಿ ಅರ್ಥ ಆಗಿರ್ಬೋದು ಯಾವುದ್ರದ್ದು ಬಿಸಿಬೇಳೆ ಬಾತು ಅಂತ. ಎಸ್, ಗೋಧಿ ನುಚ್ಚಿನ ಬಿಸಿಬೇಳೆ ಬಾತು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಎಲ್ಲ ಥರ ಹಸಿ ತರಕಾರಿಯನ್ನು ತೊಗೊಂಡಿದ್ದೀನಿ. ಹುಳ್ಳಿಕಾಯಿ, ಕ್ಯಾರೆಟು, ನೂಕೋಲು, ಆಲೂಗಡ್ಡೆ, ಬದನೆಕಾಯಿ ಇದ್ರೆ ಬದನೆಕಾಯಿ ಮತ್ತು ಅಲಸಂದಿ ಕಾಳು ಬೀಜ, ಒಂದು ಐವತ್ತು ಗ್ರಾಮಷ್ಟು ತೊಗರಿಬೇಳೆಯನ್ನು ನೀಟಾಗಿ ನೀರಲ್ಲಿ ತೊಳೆದು ಕ್ಲೀನ್ ಮಾಡಿಟ್ಕೊಳ್ಳಿ. ನೋಡಿ, ಮೇಯ್ನಾಗಿ ಬೇಕಾಗಿರೋಂಥ ಗೋಧಿ ನುಚ್ಚು. ಗೋಧಿ ನುಚ್ಚನ್ನು ಕೆಂಪಳ್ಳಂಗೆ ನೀಟಾಗಿ ಅಂದರೆ ನೀಟಾಗಿ ಹುರ್ಕೊಳ್ಳಿ. ಒಂದು ಅರ್ಧ ಹೋಳಷ್ಟು ಈರುಳ್ಳಿನ ಉದ್ದುದ್ದ ಕಟ್ ಮಾಡಿಟ್ಕೊಳ್ಳಿ. ಒಂದು ಟೊಮೊಟೊ ಎರಡು ಭಾಗ ಮಾಡಿ ಇಟ್ಕೊಳ್ಳಿ. ಮೊದಲಿಗೆ ನಾನಿಲ್ಲಿ ಕುಕ್ಕರ್ಗೆ ಬೇಳೆ ಮತ್ತು ಕಟ್ ಮಾಡಿಟ್ಕೊಂಡಿರೋ ಅಷ್ಟು ತರಕಾರಿಯನ್ನು ಕೂಡ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ನಾನಿಲ್ಲಿ ಗೋಧಿ ನುಚ್ಚನ್ನು ಕೂಡ ಹಾಕ್ಕೊಂಡು ಕಟ್ ಮಾಡಿಕೊಂಡಿರೋ ಅಂಥ ಈರುಳ್ಳಿ ಮತ್ತು ಟೊಮೊಟೊನ ಎರಡು ಭಾಗ ಮಾಡಿ ಹಾಕ್ತಾಯಿದ್ದೀನಿ. ಯಾಕೆ ಅಂದರೆ ಫುಲ್ ಟೊಮೊಟೊ ಹಾಕೋದ್ರಿಂದ ಅದರೊಳಗಡೆ ಹುಳ ಏನಾದರೂ ಇದ್ದರೆ ಗೊತ್ತಾಗೋದಿಲ್ಲ. ಹಾಗಾಗಿ ನಾನಿಲ್ಲಿ ಎರಡು ಭಾಗನ ಮಾಡಿ ಟೊಮೊಟೊನ ಇಟ್ಕೊತಾ ಇದ್ದೀನಿ. ನಂತರ ಅದನ್ನು ಮಸಾಲೆಗೆ ಹಾಕ್ಕೊತೀನಿ ನೋಡಿ ಈ ಟೈಪಲ್ಲಿ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಂಡು ಇದಕ್ಕಿಂತ ಎರಡರಷ್ಟು ನೀರನ್ನು ಇಡಬೇಕು. ಯಾವುದೇ ಬಿಸಿಬೇಳೆ ಬಾತು ಮತ್ತು ನೀವು ಖಾರ ಪೊಂಗಲ್ ಮಾಡಬೇಕಾದ್ರೆ ಇದಕ್ಕಿಂತ ಎರಡರಷ್ಟು ನೀರನ್ನು ಹಾಕಿ ನೀಟಾಗಿ ಒಂದು ಸತಿ ಸೌಟಲ್ಲೇ ತಿರುಗ್ಬಿಟ್ಟು ನೀವು ಕುಕ್ಕರ್ ಬಾಯನ್ನು ಮುಚ್ಚಿ ಎರಡು ವಿಷಿಲ್ ಬರೋ ಹಾಗೆ ರೆಡಿ ಮಾಡ್ಕೊಳ್ಳಿ. ನೆಕ್ಸ್ಟು ನಾನಿಲ್ಲಿ ಒಂದು ಬೌಲ್ಗೆ ಒಂದು ಸ್ವಲ್ಪ ಹುಣಸೆಹಣ್ಣ ಹಾಕಿ ರಸನ ರೆಡಿ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ನಾನು ಒಗ್ಗರಣೆಗೆ ಇಲ್ಲಿ ಬೆಳ್ಳುಳ್ಳಿ, ಗೋಡಂಬಿ, ಈರುಳ್ಳಿ, ಇಂಗು, ಒಂದು ಎರಡು ಮೂರು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಅರ್ಧ ಚಮಚದಷ್ಟು ಸಾಂಬಾರು ಪುಡಿ, ಒಂದು ಎರಡು ಚಮಚದಷ್ಟು ಬಿಸಿಬೇಳೆ ಬಾತ್ ಪೌಡ್ರು ಮನೇಲೇ ಮಾಡಿರೋ ಅಂಥದ್ದು it ready ಮಾಡಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆಯನ್ನು ಒಂದು ಎರಡು ಚಮಚದಷ್ಟು ಎಣ್ಣೆಯನ್ನು ಬಿಟ್ಟು ಸಾಸಿವೆ ಮತ್ತು ಕರಿಬೇವನ್ನು ಹಾಕ್ಕೊಂಡು ನೀಟಾಗಿ ಅದನ್ನು ಬಾಡಿಸ್ಕೊತಿದ್ದಂಗೆ ಬೆಳ್ಳುಳ್ಳಿಯನ್ನು ಕೂಡ ನಾನು ಇಲ್ಲಿ ಎಣ್ಣೆಗೆ ಹಾಕಿ ಚೆನ್ನಾಗಿ ಬಾಡಿಸ್ಕೊತೀನಿ. ಯಾಕಂದರೆ ಹಸಿ ಸ್ಮೆಲ್ ಹೋಗಬೇಕು. ಹಾಗಾಗಿ ನೆಕ್ಸ್ಟ್ ನಾನಿಲ್ಲಿ ಗೋಡಂಬಿನೂ ಕೂಡ ಹಾಕಿ ಬ್ರೌನಿಷ್ ಕಲರ್ ಬರೋವರೆಗೂ ನೀಟಾಗಿ ಡೀಪ್ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾನಿಲ್ಲಿ ಇಂಗಿನ ಪುಡಿಯನ್ನು ಕೂಡ ಹಾಕ್ಕೊತೀನಿ. ಬಿಸಿಬೇಳೆ ಬಾತು, ರಸಮ್ಗೆಲ್ಲ ಇಂಗು ಪುಡಿ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನೆಕ್ಸ್ಟು ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡು ಏನು ನಾವು ಮನೇಲೇ ರೆಡಿ ಮಾಡ್ಕೊಂಡಿರ್ತೀವಲ್ಲ ಬಿಸಿಬೇಳೆ ಬಾತ್ ಪೌಡ್ರು ಮತ್ತು ಸಾಂಬಾರು ಪುಡಿ ಎರಡನ್ನೂ ಹಾಕ್ಕೊಬೇಕು. ಇದಕ್ಕೆ ನಾನಿಲ್ಲಿ ಹಸಿ ಈರುಳ್ಳಿಯನ್ನು ಹಾಕಿ ತುರಿದಿರೋಂಥ ಅಷ್ಟು ಕೊಬ್ಬರಿಯನ್ನು ಹಾಕ್ಕೊಂಡು ನೀಟಾಗಿ ಮಸಾಲೆನ ರೆಡಿ ಮಾಡ್ಕೊಂಡಿದ್ದೀನಿ. ಅಷ್ಟರಲ್ಲಿ ಎರಡು ವಿಷಿಲ್ ಕುಕ್ಕರ್ ಬಂದೇ ಬಿಡ್ತು. ವಿಷಿಲ್ ಬಿಟ್ಟ ನಂತರ ಆ ಏನು ಟೊಮೊಟೊ ಹಾಕಿರ್ತೀರಲ್ಲ ಅದನ್ನು ತೊಗೊಂಡು ನೀಟಾಗಿ ಅದ್ರ ಮೇಲ್ಗಡೆ ಸಿಪ್ಪೆನ ತೆಗೆದು ಮ್ಯಾಶ್ ಮಾಡಿ ಕುದೀತಾ ಇರುವಂಥ ಮಸಾಲೆಗೆ ಈ ಟೊಮೊಟೊನ ಹಾಕಿ ಮತ್ತು ರೆಡಿ ಮಾಡ್ಕೊಂಡಿರುವ ಹುಣ್ಸೆಹಣ್ಣು ರಸನೂ ಕೂಡ ಹಾಕಿ ಒಂದು ಎರಡು ನಿಮಿಷ ಅದನ್ನು ಕುದಿ ಬರೋದಕ್ಕೆ ಬಿಡಬೇಕು. ಯಾಕಂದರೆ ಅದು ಹಸಿ ಸ್ಮೆಲ್ ಹೋಗಬೇಕಲ್ಲ, ಹಾಗಾಗಿ ಎರಡು ನಿಮಿಷ ಅದನ್ನೇ ಕುದಿ ಬರೋದಕ್ಕೆ ನಾನು ಬಿಟ್ಬಿಟ್ಟು ಮತ್ತೆ ಇದನ್ನು ಬೇಯಿಸಿರೋವಂಥ ಕುಕ್ಕರ್ನಲ್ಲಿ ಅಷ್ಟು ತರಕಾರಿಯನ್ನು ಸಿಮ್ಮಲ್ಲಿಟ್ಟು ಒಂದು ಎರಡು ನಿಮಿಷ ಬೇಯಿಸ್ಕೊತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿ ನೀರು ಗೀರು ಎಲ್ಲ ಒಂದೇ ಕರೆಕ್ಟ್ ಅಳತೆಯಲ್ಲಿದೆ. ನೀವು ಕೂಡ ಮಾಡಬೇಕಾದ್ರೆ ಹೀಗೆ ಮಾಡಿ. ನೋಡಿ, ಕುದೀತಾ ಇರುವಂಥ ಮಸಾಲೆನೂ ಕೂಡ ಬೇಯ್ತಾ ಇರೋವಂಥ ತರಕಾರಿ ಮತ್ತು ಗೋಧಿ ನುಚ್ಚು ಬೇಳೆಗೆ ಹಾಕಿ ಒಂದು ಎರಡು ನಿಮಿಷ ಕುದಿ ಬರೋದಕ್ಕೆ ಬಿಡ್ತೀನಿ. ನೋಡಿ, ಈ ಥರ. ಅಷ್ಟರೊಳಗೆ ಬಿಸಿಬೇಳೆ ಬಾತ್ ರೆಡಿ ಆಗುತ್ತೆ. ತಟ್ಟೆಗೆ ಹಾಕ್ಕೊಂಡು ಅದಕ್ಕೆ ಕಾಂಬಿನೇಷನ್ ಅಂದರೆ ಖಾರ ಬೂಂದಿ, ಇಲ್ಲ ಅವಲಕ್ಕಿ ಒಗ್ಗರಣೆ ಥರ ಇರುತ್ತಲ್ಲ, ಅದಾದರೂ ಓಕೆ. ಬನ್ನಿ, ಬಿಸಿ ಬಿಸಿ ಬೇಳೆ ಬಾತು ಹೇಗಿದೆ ಅಂತ ತಿಂದ್ಬಿಟ್ಟು ಟೇಸ್ಟ್ ಹೇಳ್ತೀನಿ. ನೋಡಿ, ತುಂಬ ಚೆನ್ನಾಗಿದೆ, ಟೇಸ್ಟ್ ಸೂಪರಾಗಿದೆ. ಸ್ವಲ್ಪ ಸ್ಪೈಸಿ ಅಂತ ಅನ್ನಿಸ್ತು, ಬಟ್ ಓಕೆ, ಯಾಕಂದರೆ ನಮ್ಮ ಮನೆಯಲ್ಲಿ ಎಲ್ಲರೂ ಸ್ಪೈಸಿ ಐಟಮ್ಸ್ನ ತಿಂತಾರೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ ನೋಡಿ ಹಾಕ್ಕೊಳ್ಳಿ. ಎಸ್ಪೆಷಲಿ ಇದನ್ನು ಶುಗರ್ ಪೇಷಂಟು, ಡಯಟಿಷಿಯನ್ಸು ಅವರೆಲ್ಲ ಹೊಟ್ಟೆ ತುಂಬ ತಿನ್ಬೋದು. ಯಾವುದೇ ಥರ ಆಯಿಲ್ ಜಾಸ್ತಿ ಇಲ್ಲ ಮತ್ತು ರೈಸ್ ಐಟಮ್ಸ್ ಇಲ್ಲ. ಹಾಗಾಗಿ ಹೊಟ್ಟೆ ತುಂಬ ತಿನ್ನಿ, ಸಫಿಷಿಯೆಂಟಾಗಿ ತಿನ್ನಿ. ಮಾರ್ನಿಂಗ್ ನನ್ನ ಮಗಳ ಲಂಚ್ ಬಾಕ್ಸ್ ಕೂಡ ರೆಡಿ ಆಗೋಯ್ತು. ನೋಡಿ, ಎಷ್ಟು ನಿಮಿಷ ಅಂದರೆ ಹಾಫ್ ಆನ್ ಅವರ್, ಒನ್ ಅವರಲ್ಲಿ ನೀವು ಫಸ್ಟೇ ಪ್ರಿಪ್ರೇಷನ್ ಮಾಡ್ಕೊಂಡಿದ್ರೆ ಬಿಸಿ ಬಿಸಿ ಬೇಳೆಬಾತು ರೆಡಿಯಾಗಿದೆ. Thank you for watching my YouTube channel. Keep supporting.